ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಫಿಸಿಕಲ್ ಆ್ಯಂಡ್ ಕೆಮಿಕಲ್ ಚೇಂಜ್ ಈ ಲೆಸನ್ದ Explanation ಕಂಪ್ಲೀಟ್ ಆಗಿತ್ತು. ಇವತ್ತು ಈ ಲೆಸನ್ದ ಇರ್ತಕ್ಕಂತಹ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಸಾಲ್ವ್ ಮಾಡೋಣ. ಆ್ಯಂಡ್ then ನಾನು ಲೆಸನ್ ಮಾಡಬೇಕಾದ್ರೆ ಆ ಲೆಸನ್ Explanation ಆದಮೇಲೆ ಒಂದಷ್ಟು ಹೋಮ್ವರ್ಕ್ ಕ್ವಶನ್ಸ್ನ ಕೊಟ್ಟಿರ್ತೀನಿ. ಅದಕ್ಕೆ ಆನ್ಸರ್ ಮಾಡಿಕೊಂಡು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಅಡಿಷನ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಆಗಿ ಬರೆದಿಟ್ಕೊಳ್ಳಿ. ಅದು ನಿಮ್ಮ ಸ್ಕೂಲ್ಗಳಲ್ಲಿ ಕೊಡ್ತಕ್ಕಂತಹ ಟೆಸ್ಟು, ಯೂನಿಟ್ ಟೆಸ್ಟ್ಗಳು ಅದಕ್ಕೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಅಂದರೆ ಟೆಕ್ಸ್ಟ್ ಬುಕ್ ಇನ್ಸೈಟ್ಸು ಸಾಮಾನ್ಯವಾಗಿ ಸೈನ್ಸಲ್ಲಿ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಕೇಳ್ತಾರೆ. ಬರೀ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಓದ್ಕೊಂಡ್ರೆ ಸ್ವಲ್ಪ ಅದೆಲ್ಲದಕ್ಕೂ ಅಟೆಂಡ್ ಮಾಡೋದಕ್ಕೆ ನಿಮಗೆ ಕಷ್ಟ ಆಗ್ಬೋದು. ಹಾಗಾಗಿ ಆ ಲೆಸನ್ Explanation ಆದಮೇಲೆ ಒಂದಿಷ್ಟು ಹೋಮ್ವರ್ಕ್ ಕ್ವಶನ್ಸ್ ಅಂತ ಕೊಟ್ಟಿರ್ತೀನಲ್ಲ, ಅದಕ್ಕೆ ಆನ್ಸರ್ ಮಾಡಿ ಇಟ್ಕೊಳ್ಳಿ. ಗೊತ್ತಾಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕಾಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ನ ಕೊಡ್ತೀನಿ. ಓಕೆ, ಇವತ್ತು exercise question and answers solve ಮಾಡೋಣ. See, physical and chemical change ಇದು ಆ್ಯಕ್ಚುಲಿ ಫಿಫ್ತ್ ಚಾಪ್ಟರ್ ನ್ಯೂ ಸಿಲೆಬಸ್ಸಲ್ಲಿ. ಸಿ, ಫಸ್ಟ್ ಕ್ವಶನ್ ನೋಡಿ. Classify the changes involved in the following process as physical or chemical changes. ಈ ಕೆಳಗಿನವುಗಳಲ್ಲಿ ಯಾವುದು ನಾವು ಫಿಸಿಕಲ್ ಚೇಂಜು ಮತ್ತು ಕೆಮಿಕಲ್ ಚೇಂಜು ಅಂತೇಳಿ ಕ್ಲಾಸಿಫೈ ಮಾಡ್ಬೋದು, ಯಾವ್ದ್ಯಾವ್ದನ್ನ ಅಂತೇಳಿ ಮಾಡಬೇಕು. ಇಲ್ಲಿ ಕೆಳಗೆ ಒಂದಷ್ಟು A B A to F ವರೆಗೆ ಕೊಟ್ಟಿದ್ದಾರೆ. ಅದರಲ್ಲಿ ಫಿಸಿಕಲ್ ಚೇಂಜಸ್ ಯಾವುದು, ಕೆಮಿಕಲ್ ಚೇಂಜಸ್ ಯಾವುದು ಅಂತೇಳಿ ನೋಡೋಣ. ಫೋಟೋಸಿಂಥಸಿಸ್. ಫೋಟೋಸಿಂಥಸಿಸ್ ಅನ್ನೋದೇನು? ಒಂದು ಕೆಮಿಕಲ್ ಚೇಂಜ್ ಅದು. Dissolving sugar in water, burning of coal, melting of wax, beating aluminium to make aluminium foil, digestion of food. ಇದಿಷ್ಟು. ಇದರಲ್ಲಿ ನಾವು ಒಂದೊಂದನ್ನೇ ಮಾಡೋದಕ್ಕಿಂತ ಫಿಸಿಕಲ್ ಚೇಂಜಸ್ಗೆ ಬರುವಂತಹ ಎಲ್ಲ ನಾವು ಗ್ರೂಪ್ ಮಾಡೋಣ, ಕೆಮಿಕಲ್ ಚೇಂಜಸ್ಗೆ ಬರ್ತಕ್ಕಂಥದ್ದನ್ನು ಒಂದು ಗ್ರೂಪ್ ಮಾಡೋಣ. ನೋಡಿ, ಫಿಸಿಕಲ್ ಚೇಂಜಸ್ಗೆ ಬರ್ತಕ್ಕಂಥದ್ದು ಡಿಸಾಲ್ವಿಂಗ್ ಶುಗರ್ ಇನ್ ವಾಟರ್, ನೀರಿನಲ್ಲಿ ಸಕ್ಕರೆಯನ್ನು ಕರಗಿಸೋದು. ಮೆಲ್ಟಿಂಗ್ ಆಫ್ ವ್ಯಾಕ್ಸ್ ಅಂದರೆ ಮೇಣದ ಬತ್ತಿಯನ್ನು ಉರಿಸುವಂಥದ್ದು, ಅದನ್ನು ಕರಗಿಸೋದು. Beating aluminium to make aluminium foil, ಅಲ್ಯೂಮಿನಿಯಮನ್ನು ನಾವು ಪಾತ್ರೆಗಳು ಈಗ ತೂತಾಗಿರ್ತಕ್ಕಂಥದ್ದು ಅದನ್ನೆಲ್ಲ ಜಜ್ಜಿ ಅದನ್ನು ಹೊಸ ಅಲ್ಯೂಮಿನಿಯಂ ಫಾಯಿಲ್ ಬಳಸ್ತಾರಲ್ಲ ಅದು. ಇನ್ನು ಕೆಮಿಕಲ್ ಚೇಂಜಸ್ಗೆ ಬರುವಂಥದ್ದು photosynthesis, burning of coal and digestion of food. ಇವೆಲ್ಲವೂ ರೀಬ್ಯಾಕ್ ಬರಲ್ಲ, ಹೊಸ ನ್ಯೂ ಪ್ರಾಡಕ್ಟ್ನ ಉಂಟು ಮಾಡುತ್ತೆ. ಫೋಟೋಸಿಂಥಸಿಸ್ ದ್ಯುತಿಸಂಶ್ಲೇಷಣಾ ಕ್ರಿಯೆ, ಕಲ್ಲಿದ್ದಲನ್ನು ಉರಿಸುವಂಥದ್ದು, ಹೊಗೆಯನ್ನು ಉಂಟು ಮಾಡುತ್ತೆ. ಡೈಜೆಷನ್ ಆಫ್ ಫುಡ್, ಆಹಾರ ಜೀರ್ಣವಾಗುವಂಥದ್ದು. ಇದಿಷ್ಟು. See next question number second ನೋಡಿ.
State whether the following statements are true or false. In case a statement is false, write the corrected statement in your notebook. ಇದರಲ್ಲಿ ಟ್ರೂ ಆ್ಯಂಡ್ ಫಾಲ್ಸ್ ಯಾವುದು ಅಂತ ಹೇಳಿ ನೋಡೋಣ. Cutting a long of wood into piece is chemical change. ಒಂದು ಮರದ ತುಂಡು, ಉದ್ದವಾದ ಮರದ ತುಂಡನ್ನು ಕತ್ತರಿಸುವಂಥದ್ದು ರಾಸಾಯನಿಕ ಪ್ರಕ್ರಿಯೆ ಅಂತೇಳಿ ಕೊಟ್ಟಿದ್ದಾರೆ. Is A false. ಇಲ್ಲಿ ಆನ್ಸರ್ಸ್ ಇದೆ, ಬೇಕಾದರೆ ಇಲ್ಲೂ ಚೆಕ್ ಮಾಡ್ಕೊಳ್ಳಿ. ಬಿ ನೋಡಿ, formation of manure from leaves is physical change. Formation of manure ಅಂದರೆ ಎಲೆಯನ್ನು ಗೊಬ್ಬರವನ್ನಾಗಿ ಪರಿವರ್ತಿಸೋದು ಒಂದು ಭೌತ ಪ್ರ ಪ್ರಕ್ರಿಯೆ, ಭೌತ ಗುಣ ಅಂತ ಹೇಳಿ ಕೊಟ್ಟಿದ್ದಾರೆ. Is also false. ಇದು ಒಂದು ರಾಸಾಯನಿಕ ಪ್ರಕ್ರಿಯೆ, ಗೊತ್ತಾಯ್ತಾ? ಸೊ ತಪ್ಪಿದು. C, iron pipes coated with zinc do not get rusted easily. Iron ಪೈಪ್ಗೆ ಅಂದರೆ ಕಬ್ಬಿಣದ ಒಂದು ಕೊಳವೆಗೆ ನಾವು ಜಿಂಕ್ ಕೋಟೆಡ್ನ ಮಾಡೋದ್ರಿಂದ, ಸತುವಿನ ಲೇಪನವನ್ನು ಮಾಡೋದ್ರಿಂದ ಬೇಗ ರಸ್ಟ್ ಹಿಡಿಯಲ್ಲ, ಈಸಿಯಾಗಿ ಅದು ತುಕ್ಕು ಹಿಡಿಯೋದಿಲ್ಲ. Yes, is a true, correct ಅಲ್ವಾ? ನಾವು ಕಬ್ಬಿಣ ತುಕ್ಕು ಹಿಡಿಯದಂತೆ ಪೇಂಟನ್ನು ಮಾಡ್ತೀವಿ, ಇಲ್ಲ ಸತುವಿನ ಲೇಪನವನ್ನು ಮಾಡ್ತೀವಿ. Is a true. D ನೋಡಿ, iron and rust are the same substances. ಕಬ್ಬಿಣ ಮತ್ತು ರಸ್ಟ್, ತುಕ್ಕು ಅನ್ನೋದು ಒಂದೇ ಪದಾರ್ಥ ಅಂತ. Is A false, ತಪ್ಪು. ಐರನ್ನೇ ಬೇರೆ, ರಸ್ಟೇ ಬೇರೆ. Condensation of steam is not a chemical change. ಅಂದರೆ condensation of steam is not a chemical change. ಹೌದು, ಕಾಂಡನ್ಸೇಷನ್ ಆಫ್ ಅದು ಕೆಮಿಕಲ್ ಚೇಂಜ್ ಅಲ್ಲ. ಅಂದರೆ ಸ್ಟೀಮ್ ಆವಿಯನ್ನು ಮಾಡುವಂಥದ್ದು ಇದು ಒಂದು ರಾಸಾಯನಿಕ ಪ್ರಕ್ರಿಯೆ ಅಲ್ಲ. ಹೌದು, ಟ್ರೂ. ಇದಕ್ಕೆಲ್ಲ ಆನ್ಸರ್ಸ್ ಕೊಟ್ಟಿದ್ದಾರೆ, ನೀವು ಚೆಕ್ ಮಾಡ್ಕೋಬೋದು. See next question number third ನೋಡಿ. Fill in the blanks the in the following statements. Fill in the blanks ಕೊಟ್ಟಿದ್ದಾರೆ. One, carbon dioxide is passed through lime water, it turns milky due to the formation of dash. ನಾವು ಸುಣ್ಣದ ನೀರಿಗೆ, ಲೈಮ್ ವಾಟರ್ಗೆ ಕಾರ್ಬನ್ ಡೈಆಕ್ಸೈಡ್ನ ಪಾಸ್ ಮಾಡಿದಾಗ ಅದು it turns milky due to formation of, ಇದು ಹಾಲಿನ ಬಣ್ಣಕ್ಕೆ ತಿರುಗಿ ಏನನ್ನು ಉಂಟು ಮಾಡುತ್ತದೆ? ಕ್ಯಾಲ್ಶಿಯಂ ಕಾರ್ಬೊನೇಟ್, ಬೇಯಿಸಿದ ಸ್ವಚ್ಛ ಸುಣ್ಣ, ಬೆಂದ ಸುಣ್ಣ, ಕ್ಯಾಲ್ಶಿಯಂ ಕಾರ್ಬೊನೇಟ್ ಸುಣ್ಣ ಅಂತೇಳಿ ಕರಿತೀವಿ. ಕ್ಯಾಲ್ಶಿಯಂ ಕಾರ್ಬೊನೇಟನ್ನು ಉಂಟು ಮಾಡುತ್ತದೆ. ಇದೇ ಆನ್ಸರ್. ಬಿ ನೋಡಿ, the chemical name of baking soda is. Baking ಸೋಡಾದ ರಾಸಾಯನಿಕ ಹೆಸರೇನು? Sodium bicarbonate. ರಸಾಯನಶಾಸ್ತ್ರದಲ್ಲಿ ಅಡಿಗೆ ಸೋಡಾವನ್ನು ಏನಂತ ಕರೀತಾರೆ? Sodium bicarbonate, N A H C O three, sodium bicarbonate ಅಂತೇಳಿ ಕರೀತಾರೆ.
ಅಡಿಗೆ ಸೋಡಾದ ರಾಸಾಯನಿಕ ಹೆಸರು. Two methods by which rusting of iron can be prevented are dash and dash. ಕಬ್ಬಿಣ ತುಕ್ಕು ಹಿಡಿಯೋದನ್ನು ತಡೆಯಲು ಬಳಸುವ ಎರಡು ವಿಧಾನಗಳು ಯಾವುದು? ಗ್ರೀಸಿಂಗ್ ಆ್ಯಂಡ್ ಗ್ಯಾಲ್ವನೈಸೇಷನ್, ಗ್ಯಾಲ್ವನೀಕರಣ ಮತ್ತು ಗ್ರೀಸಿಂಗ್. ಡಿ ನೋಡಿ, changes in which only dash properties of substances change are called physical change. ಅಂದರೆ ಈ ಭೌತ ಬದಲಾವಣೆಯಲ್ಲಿ ಯಾವ ಗುಣವನ್ನು ಹೊಂದಿರುತ್ತೆ? ಭೌತ ಗುಣ, ಫಿಸಿಕಲ್ ಚೇಂಜಸನ್ನು ಹೊಂದಿರುತ್ತೆ. ಭೌತ ಬದಲಾವಣೆಯು ಭೌತ ಗುಣವನ್ನು ಹೊಂದಿರುತ್ತದೆ. ಈ ನೋಡಿ, changes in which new substances are formed are called dash changes. ಹೊಸ ಬದಲಾವಣೆಯಿಂದ ಹೊಸ ಉತ್ಪನ್ನವನ್ನು ಉಂಟು ಮಾಡುವಂಥ ಬದಲಾವಣೆಗೆ ಏನಂತ ಕರಿತೀವಿ? ಕೆಮಿಕಲ್ ಚೇಂಜ್, ರಾಸಾಯನಿಕ ಬದಲಾವಣೆ. ರಾಸಾಯನಿಕ ಬದಲಾವಣೆಯನ್ನು ಒಂದು ಹೊಸ ಉತ್ಪನ್ನ ಉಂಟಾಗುತ್ತೆ. ಕ್ವಶನ್ ನಂಬರ್ ಫೋರ್ತ್ ನೋಡಿ, When baking soda is mixed with lemon juice, bubbles are formed with the evaluation of a gas. What type of changes is it? Explain. The this is a chemical change. Soda is mixed with lemon juice. ನಿಂಬೆಹಣ್ಣಿಗೆ ಸೋಡಾವನ್ನು, ಅಡಿಗೆ ಸೋಡಾವನ್ನು ಹಾಕಿ ಮಿಕ್ಸ್ ಮಾಡಿ ಅದು ಬಬಲ್ಸ್ ಬಂತು, ಗುಳ್ಳೆಗಳು ಉಂಟಾಯಿತು. ನಿಮ್ಮ ಮನೇಲಿ ನೀವು ಇದು ಮಾಡ್ಬೋದು. ಸ್ವಲ್ಪ ಅರ್ಧ ನಿಂಬೆಹಣ್ಣನ್ನು ಒಂದು ಲೋಟಕ್ಕೆ ಹಿಂಡ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಅಡಿಗೆ ಸೋಡಾವನ್ನು ಅಮ್ಮನ ಹತ್ರ ಇಸ್ಕೊಂಡು ಹಾಕಿ ನೊರೆ ಬರುತ್ತೆ, ಗುಳ್ಳೆಗಳು, ಬಬಲ್ಸ್ ಉಂಟಾಗುತ್ತೆ. ಇದು ಯಾವ ರೀತಿಯ ಒಂದು ಬದಲಾವಣೆ? ಯಾವ ರೀತಿ? ಇದೊಂದು ರಾಸಾಯನಿಕ ಬದಲಾವಣೆ. ಅಂದರೆ ನ್ಯೂ ಪ್ರಾಡಕ್ಟ್ಸ್ are formed, ಅದರಲ್ಲಿ ಹೊಸ ಒಂದು ಉತ್ಪನ್ನ ಉಂಟಾಯಿತು ಅಡಿಗೆ ಸೋಡಾ ಮತ್ತು ನಿಂಬೆಹಣ್ಣನ್ನು ಬೆರೆಸಿದ್ರಿಂದ ಅಲ್ವಾ? ಸೊ ಇದೊಂದು chemical change, new substances or new products are formed. Baking soda plus lemon juice, salt plus carbon dioxide plus water. Salt ಒಂದು ಲವಣ ಮತ್ತು ಬಬಲ್ಸ್ ಮೂಲಕ, ಆ ಗುಳ್ಳೆಗಳ ಮೂಲಕ ಏನು ಕಾರ್ಬನ್ ಡೈಆಕ್ಸೈಡ್, ಇಂಗಾಲದ ಡೈಆಕ್ಸೈಡ್ ಹೊರ ಬರುತ್ತೆ ಮತ್ತು ನೀರನ್ನು ಉಂಟು ಮಾಡುತ್ತೆ. When acid react with carbonate, salt is formed, releasing carbon dioxide and water. ಈ ಈಕ್ವೇಶನ್ ಎಕ್ಸ್ಪ್ಲೈನ್ ಮಾಡಿದೆ. ಆಸಿಡ್ ಆಮ್ಲ ವರ್ತಿಸಿ ಕಾರ್ಬೊನೇಟ್ಸ್ ಜೊತೆ ಏನನ್ನು ಉಂಟು ಮಾಡುತ್ತೆ? ಸಾಲ್ಟ್, ಲವಣ ಮತ್ತು ಇಂಗಾಲದ ಡೈಆಕ್ಸೈಡ್ನ ಬಿಡುಗಡೆ ಮಾಡಿ ನೀರನ್ನು ಉಳಿಸುತ್ತೆ. ಆಯ್ತಾ? ಕ್ವಶನ್ ನಂಬರ್ ಫೈನಲ್ ಫಿಫ್ತ್ ನೋಡಿ, When a candle burns, both physical and chemical changes takes place. ಒಂದು ಮೇಣದ ಬತ್ತಿಯನ್ನು ಉರಿಸಿದ್ರೆ ಅಲ್ಲಿ ರಾಸಾಯನಿಕ ಪ್ರಕ್ರಿಯೆ ಮತ್ತು ಭೌತ ಪ್ರಕ್ರಿಯೆ ಎರಡೂ ಉಂಟಾಗುತ್ತದೆ. Identify these changes. ಹಾಗಾದರೆ ಈ ಬದಲಾವಣೆ ಯಾವುದು? ಈ ಬದಲಾವಣೆ ಫಿಸಿಕಲ್ ಚೇಂಜಾ ಕೆಮಿಕಲ್ ಚೇಂಜಾ ಅಂತೇಳಿ ಕಂಡುಹಿಡೀರಿ. Give another example of familiar process in which both the chemical and physical changes take place. ಇದೇ ರೀತಿ ಮತ್ತೊಂದು ಉದಾಹರಣೆ, ಒಂದು ವಸ್ತುವಿನಲ್ಲಿ ಕಂಡುಬರ್ತಕ್ಕಂತಹ ಫಿಸಿಕಲ್ ಚೇಂಜು ಮತ್ತು ಕೆಮಿಕಲ್ ಚೇಂಜಿಗೆ ಮತ್ತೊಂದು ಉದಾಹರಣೆಯನ್ನು ಕೊಡಿ. Physical changes. On heating candle, wax gets melted is a physical change.
ನಾವು ಮೇಣದ ಬತ್ತಿಯನ್ನು ಹಚ್ಚಿದಾಗ ಅದು ಕರಗುತ್ತಲ್ಲ, ಮೆಲ್ಟ್ ಆಗುತ್ತಲ್ಲ, ಅದು ಒಂದು ಭೌತ ಬದಲಾವಣೆ. Since it again turns into solid wax on cooling, ಮತ್ತೆ ಅದನ್ನು ತಂಪುಗೊಳಿಸಿದಾಗ ಮತ್ತೆ ಕೆಳಗೆ ಕ್ಯಾಂಡಲ್ನ ಉರಿಸುವಾಗ ಒಂದು ಹನಿ ಬಿದ್ದರೆ ನೋಡಿ, ಅದು ತಣ್ಣಗಾದ ನಂತರ ಮತ್ತೆ ಕ್ಯಾಂಡಲ್ ಥರನೇ ಅದು ಸಣ್ಣ ಸಣ್ಣ ಬಿಳಿ ಕ್ಯಾಂಡಲ್ ಆಗಿ ಉಳಿಯುತ್ತೆ. ಅದನ್ನು ತಂಪುಗೊಳಿಸಿದಾಗ ಮತ್ತೆ ಅದು ಸಾಲಿಡ್ ವ್ಯಾಕ್ಸ್ ಆಗುತ್ತೆ, ಘನರೂಪದ ಮೇಣವನ್ನು ಹೊಂದುತ್ತೆ. ಅದು ಫಿಸಿಕಲ್ ಚೇಂಜು. ಕೆಮಿಕಲ್ ಚೇಂಜ್ ಅಂದರೆ the wax near to flame burns and give new substances like carbon dioxide, carbon, soot, water vapour, heat and light. ಅದೇ ರೀತಿ wax near to flame burns, ಯಾವುದಾದ್ರೂ ಬೆಂಕಿ ಹತ್ರ ಮೇಣದ ಬತ್ತಿಯನ್ನು ಇಟ್ಟಾಗ ಅದು ಕರಗಿ ಕಾರ್ಬನ್ ಡೈಆಕ್ಸೈಡ್ ಹೊಗೆಯನ್ನು ಉಂಟು ಮಾಡುತ್ತೆ, ಕಾರ್ಬನ್ ಸೂಟು ಶೇಷ ಉಳಿಯುತ್ತೆ, and water vapour, heat and light, ಬೆಳಕು ಮತ್ತು ಶಾಖವನ್ನು ಉಂಟು ಮಾಡುತ್ತೆ. Cooking of food is another example where both physical and chemical changes occurs. ಆಹಾರವನ್ನು ಬೇಯಿಸೋದು ಸಹ ಒಂದು ಭೌತ ಮತ್ತು ರಾಸಾಯನಿಕ ಬದಲಾವಣೆಗೆ ಉತ್ತಮ ಉದಾಹರಣೆ. ಆಯ್ತಾ? ಸಿ ಕ್ವೆಶನ್ ನಂಬರ್ ಸಿಕ್ಸ್ ನೋಡಿ. How would you show that setting of curd is a chemical change? ಹಾಲು ಮೊಸರಾಗೋದು ಅಂದರೆ ಸೆಟ್ಟಿಂಗ್ ಆಫ್ ಕರ್ಡ್, ಮೊಸರಾಗುವುದು ಒಂದು ರಾಸಾಯನಿಕ ಬದಲಾವಣೆ, ಹೇಗೆ ಅದನ್ನು ನೀವು ಎಕ್ಸ್ಪ್ಲೈನ್ ಮಾಡ್ತೀರಾ? Setting of curd is a chemical change since a new substances lactic acid is formed which differs in taste from a original substances, fats and proteins. Uh, that is milk. Also the change is irreversible. Curd cannot be converted into milk. ಇಲ್ಲಿ ಅದೊಂದು ರಾಸಾಯನಿಕ ಬದಲಾವಣೆ ಅಂದರೆ ಲ್ಯಾಕ್ಟಿಕ್ ಆ್ಯಸಿಡ್, ಹಾಲಿ ಒಂದು ಸ್ವಲ್ಪ ಹಾಲು, ಎಷ್ಟೊಂದು ಒಂದು ಬಟ್ಲು ಒಂದು ಕಪ್ ಆಫ್ ಹಾಲಿಗೆ ಒಂದು ಸ್ವಲ್ಪ ಮೊಸರು ಹಾಕಿದ್ರೆ ಅದೆಲ್ಲವೂ ಮೊಸರಾಗುತ್ತೆ ಅಲ್ವಾ? ಅದು ಒಂದು ರಾಸಾಯನಿಕ ಬದಲಾವಣೆ. ಅಲ್ಲಿ ಒಂದು ಹಾಲಿದ್ದು ಮೊಸರಾಯಿತು, ಹೊಸ ಉತ್ಪನ್ನ ಉಂಟಾಯಿತು. ಆದರೆ ಆ ಮೊಸರನ್ನು ಮತ್ತೆ ನಾವು ಹಾಲು ಮಾಡೋದಕ್ಕೆ curd cannot be converted into milk, ಮೊಸರು ಮತ್ತೆ ಹಾಲಾಗೋದಕ್ಕೆ ಸಾಧ್ಯ ಇಲ್ಲ. ಅಲ್ಲೇನೋ ಒಂದು ಹೊಸ ಉತ್ಪನ್ನ ಉಂಟಾಗಿದೆ, ಮತ್ತೆ ಅದು ಇರ್ರಿವರ್ಸಿಬಲ್, ಮತ್ತೆ ಅದು ಪುನಃ ತನ್ನ ಸ್ಥಿತಿಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕರ್ಡ್ ಅನ್ನೋದು ಒಂದು ರಾಸಾಯನಿಕ ಪ್ರಕ್ರಿಯೆ. ಕ್ವಶನ್ ನಂಬರ್ ಸೆವೆನ್ ನೋಡಿ. Explain why burning of wood and cutting in it into small pieces are considered as two different types of changes. Burning of wood and cutting into a small pieces are considered to do ಅಂದರೆ ಒಂದು ಮರದ ತುಂಡನ್ನು ಕತ್ತರಿಸುವುದು ಮತ್ತು ಅದನ್ನು ಬೆಂಕಿಗೆ ಹಾಕಿ ಬರ್ನ್ ಮಾಡೋದು, ಸುಡೋದು, ಇದೆರಡು ಭಿನ್ನವಾದ ಒಂದು ಬದಲಾವಣೆ. ಹೇಗೆ ಎಕ್ಸ್ಪ್ಲೈನ್ ಮಾಡಿ. Burning of wood is a chemical change because wood on burning converted to new substances like ash, carbon, carbon dioxide gas, Water vapour, heat and light. The change is irreversible. ನಾವು ಒಂದು ಮರದ ತುಂಡನ್ನು ತೆಗೆದುಕೊಂಡು ಅದಕ್ಕೆ ಬೆಂಕಿ ಹಚ್ಚಿ ಅದನ್ನು ಉರಿಸಿದ್ರೆ ಆಶಸ್, ಒಂದು ಇಂಗಾಲದ ಡೈಆಕ್ಸೈಡ್ ಹೊಗೆಯನ್ನು ಉಂಟು ಮಾಡಿ ಬೂದಿಯನ್ನು ಕೊಡುತ್ತೆ, ಆಶಸ್ಸನ್ನು ಕೊಡುತ್ತೆ. ಅದು ಮತ್ತೆ ನಮಗೆ ಮರದ ತುಂಡಾಗಿ ಸಿಗೋದಿಲ್ಲ. ಇದು ಒಂದು ರಾಸಾಯನಿಕ ಬದಲಾವಣೆ, ಅರ್ಥ ಆಯ್ತಾ? ಮರವನ್ನು ಉರಿಸುವಂಥದ್ದು. ಅದೇ ರೀತಿ while cutting of wood in small pieces is a physical change because the original composition of wood does not change, no new substances are formed. ಆದರೆ ಒಂದು ಮರದ ತುಂಡನ್ನು ಸಣ್ಣ ಸಣ್ಣ ತುಂಡುಗಳಾಗಿ ಕತ್ತರಿಸಿದ್ರೆ ಅದು ತನ್ನ ಗುಣವನ್ನು ಹಾಗೆ ಉಳಿಸ್ಕೊಂಡಿರುತ್ತೆ. ಅದು ಯಾವುದೇ ರೀತಿ ಹೊಸ ಉತ್ಪನ್ನವನ್ನು ಉಂಟು ಮಾಡಲ್ಲ. ನೀವು ಎಷ್ಟೇ ಮರದ ತುಂಡುಗಳನ್ನಾಗಿ ಮಾಡಿ ಮರವನ್ನು ಕತ್ತರಿಸಿ, ಆದರೆ ಆ ತುಂಡುಗಳೆಲ್ಲವೂ ಯಾವುದೇ ರೀತಿ ತನ್ನ ಬದಲಾವಣೆಯನ್ನು ಹೊಂದಿಲ್ಲ, ಮರದ ತುಂಡುಗಳಾಗೇ ಉಳಿದಿರುತ್ತೆ. ಅದನ್ನು ಬರ್ನ್ ಮಾಡಿದ್ರೆ ಮಾತ್ರ ಹೊಗೆಯನ್ನು ಉಂಟು ಮಾಡಿ ಆಶಸ್ಸನ್ನು ಕೊಡುತ್ತೆ. ಕತ್ತರಿಸುವುದರಿಂದ ಅದರಲ್ಲಿ ಕೇವಲ ಭೌತ ಬದಲಾವಣೆ, ಭೌತಿಕವಾಗಿ ಅದರ ಸ್ಟ್ರಕ್ಚರಲ್ಲಿ ಭಿನ್ನ ಆಯಿತು, ಅದರ ರಚನೆಯಲ್ಲಿ ಆಕಾರದಲ್ಲಿ ಬದಲಾವಣೆ ಆಯಿತು ಹೊರತು ಮರದಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ ಮರದ ತುಂಡಿನಲ್ಲಿ. ಆ್ಯಂಡ್ ಹೊಸ ಉತ್ಪನ್ನ ಯಾವುದು ಉಂಟಾಗಿಲ್ಲ, ಸಣ್ಣ ಸಣ್ಣ ತುಣುಕುಗಳಾಗುತ್ತೆ ಅಷ್ಟೆ. ಇದು ಒಂದು ಭೌತ ಬದಲಾವಣೆ. ಕ್ವೆಶನ್ ನಂಬರ್ ಏಯ್ಟ್ ನೋಡಿ, describe how crystals of copper sulphate are prepared. Crystals of copper sulphate are prepared as follows. ಯಾವ ರೀತಿ ಕಾಪರ್ ಸಲ್ಫೇಟ್ನ ಕ್ರಿಸ್ಟಲ್ ಆಗಿ ಪ್ರಿಪೇರ್ ಮಾಡೋದು? Take a water in beaker and add a few drops of dilute sulphuric acid. ಒಂದು ಬೀಕರನ್ನು, ಗಾಜಿನ ಅದು ಬೀಕರನ್ನು ತೆಗೆದುಕೊಳ್ಳಿ, ಅದಕ್ಕೆ ಸ್ವಲ್ಪ ಫ್ಯೂ ಡ್ರಾಪ್ಸ್ ಆಫ್ ಡೈಲ್ಯೂಟ್ ಅಂದರೆ ಸಾ ಡೈಲ್ಯೂಟ್ ಆಗಿರ್ತಕ್ಕಂಥ ಸಾರಯುಕ್ತ ಸಲ್ಫ್ಯೂರಿಕ್ ಆಮ್ಲ, ಸಲ್ಫ್ಯೂರಿಕ್ ಆಸಿಡ್, ಸಲ್ಫ್ಯೂರಿಕ್ ಆಮ್ಲವನ್ನು ಹಾಕಬೇಕು. ಹೀಟ್ the water, ಆ ನೀರನ್ನು ಸ್ವಲ್ಪ ಬಿಸಿ ಮಾಡಿ. When it start boiling, add copper sulphate powder slowly with continuous stirring. ಒಂದು ಬೀಕರ್ ತಗೊಳ್ಳಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ, ಆ ನೀರಿಗೆ ಸ್ವಲ್ಪ ಡೈಲ್ಯೂಟ್ ಸಲ್ಫ್ಯೂರಿಕ್ ಆ್ಯಸಿಡ್ನ ಹಾಕಿ, ಒಂದು ಸ್ವಲ್ಪ ಫ್ಯೂ ಡ್ರಾಪ್ಸ್ನ ಅಂದರೆ ಒಂದು ನಾಲ್ಕೈದು ಹನಿಗಳು ಹಾಕಿ ಅದನ್ನು ಸ್ವಲ್ಪ ಬಿಸಿ ಮಾಡಿ. ಆ ನೀರಿಗೆ ಸಲ್ಫ್ಯೂರಿಕ್ ಆ್ಯಸಿಡ್ ಹಾಕಿದ್ಮೇಲೆ ಆ ಬೀಕರ್ನ ಸ್ವಲ್ಪ ಬಿಸಿ ಮಾಡಿ. ಆ ಬಿಸಿ ಆದಮೇಲೆ ಅದು ಬಾಯ್ಲ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಿಸಿ ಮಾಡ್ತಾ ಮಾಡ್ತಾ ಆ ಬಾಯ್ಲ್ ಆಗ್ಬೇಕಾದ್ರೆ ಸ್ವಲ್ಪ ಕಾಪರ್ ಸಲ್ಫೇಟ್, ತಾಮ್ರದ ಸಲ್ಫೇಟ್ ಪೌಡರನ್ನು ನಿಧಾನಕ್ಕೆ ಅದಕ್ಕೆ ಹಾಕ್ತಾ ಅದನ್ನು ಸ್ಟರ್ ಮಾಡಿ, ಅದನ್ನು ಕಲಕಿ. Continue adding copper sulphate powder till saturation level. ಅದು ಎಲ್ಲಿವರೆಗೆ ಕರಗಿಸ್ಕೊಳ್ಳೋಕೆ, ಆ ನೀರು ಎಷ್ಟು ಕಾಪರ್ ಸಲ್ಫೇಟ್ ಪೌಡರ್ನ ಕರಗಿಸ್ಕೊಳ್ಳೋಂಥ ಶಕ್ತಿ ಇರುತ್ತೆ ಅಲ್ಲಿವರೆಗೂ ಸ್ವಲ್ಪ ಸ್ವಲ್ಪನೇ ಕಾಪರ್ ಸಲ್ಫೇಟ್ ಪೌಡರ್ನ ಹಾಕಿ ಕರಗಿಸ್ತಾ ಬನ್ನಿ. Filter the solution and left for cooling. ಆಮೇಲೆ ಏನು ಮಾಡಿ, ಅದೆಲ್ಲವೂ ಸೊಲ್ಯೂಷನ್ ಕರಗಿದ ನಂತರ ಸ್ವಲ್ಪ ಹೊತ್ತು ಅದನ್ನು ಕೂಲ್ ಆಗುತ್ತೆ, ಅದನ್ನು ಅಲುಗಾಡಿಸದಂತೆ ಒಂದು ಕಡೆ ಇಟ್ಬಿಡಿ, ಅದನ್ನು ಕದಲಿಸದಂತೆ. Leave Undisturbed the solution when it's cooling. ಅದು ಸಂಪೂರ್ಣವಾಗಿ ತಣ್ಣಗಾಗೋವರೆಗೂ ಆ ಬೀಕರನ್ನು ಯಾರು ಟಚ್ ಮಾಡೋದು, ಅಲುಗಾಡಿಸೋದು, ಅದನ್ನು ಡಿಸ್ಟರ್ಬ್ ಮಾಡಬಾರ್ದು. We can observe the crystals of copper sulphate after few hours. ಸ್ವಲ್ಪ ಸಮಯದ ನಂತರ ಆ ಒಂದು ಬೀಕರ್ನ ಗಮನಿಸಿ, ಅಲ್ಲಿ ಏನುಂಟಾಗಿರುತ್ತೆ? ಕ್ರಿಸ್ಟಲ್ಸ್, ಅರಳುಗಳು, ಕಾಪರ್ ಸಲ್ಫೇಟ್ನ ಅರಳುಗಳು ಉಂಟಾಗಿರುತ್ತೆ. ಆಯ್ತಾ? ಕ್ವೆಶನ್ ನಂಬರ್ ನೈನ್ ನೋಡಿ. Explain how painting of a iron gate prevents it from rusting. ಒಂದು ಗೇಟ್, ನಮ್ಮ ಮನೆಯ ಗೇಟಿಗೆ, ಕಬ್ಬಿಣದ ಗೇಟ್ ಅದು, ಅದಕ್ಕೆ ಏನು ಮಾಡಿದ್ದೀವಿ? ಪೇಂಟ್, ಬಣ್ಣವನ್ನು ಹಚ್ಚಿದ್ದೀವಿ. ಇದರಿಂದ ಆ ಒಂದು ಗೇಟ್, ಕಬ್ಬಿಣದ ಗೇಟು ತುಕ್ಕು ಹಿಡಿಯುವುದನ್ನು ತಡೆಯುತ್ತದೆಯೇ, ಹೇಗೆ ಅಂತೇಳಿ ಎಕ್ಸ್ಪ್ಲೈನ್ ಮಾಡಿ. ಫಾರ್ ಹಿಡಿಯುವಿಕೆಯಿಂದ the presence of both oxygen and water or water vapour is required. The coat of the paint prevents direct contact of iron with an with air and oxygen and thus prevents it from rusting. ಏನು ಈ ಗೇಟಿಗೆ, ಆ ಕಬ್ಬಿಣದ ಗೇಟ್ಗೆ ನಾವು ಬಣ್ಣವನ್ನು ಹಚ್ಚೋದ್ರಿಂದ ಆ ಪೇಂಟ್, ಅದ್ರ ಮೇಲೆ ಪೇಂಟ್ ಇರುತ್ತಲ್ಲ, ಮೇಲೆ ಬಣ್ಣದ ಕವಚ, ಆ ಪೇಂಟ್ ಏನು ಮಾಡುತ್ತೆ? ನೇರವಾಗಿ direct contact of iron with air and oxygen, ನೇರವಾಗಿ ಆ ಕಬ್ಬಿಣ ವಾತಾವರಣದಲ್ಲಿರ್ತಕ್ಕಂತಹ ಗಾಳಿ ಮತ್ತು ಆಕ್ಸಿಜನ್ನ ಸಂಪರ್ಕವನ್ನು ತಡೆಯುತ್ತೆ. ಇದರಿಂದಾಗಿ ಏನಾಗುತ್ತೆ? Thus prevent it from rusting. ಇದರಿಂದಾಗಿ ಆ ಗೇಟು, ಕಬ್ಬಿಣದ ಗೇಟ್ ಏನಾಗುತ್ತೆ? ಬೇಗ ತುಕ್ಕು ಹಿಡಿಯೋದನ್ನು ತಡೆಯುತ್ತದೆ ಈ ಪೇಂಟ್. ನೇರವಾಗಿ ಕಬ್ಬಿಣದ ಮೇಲೆ ವಾತಾವರಣದಲ್ಲಿರ್ತಕ್ಕಂಥ ನೀರಾವಿ, ಆಮ್ಲಜನಕ ಮತ್ತು ಗಾಳಿ ಬೀಳೋದಿಲ್ಲ, ಆ ಪೇಂಟ್ ಮೇಲೆ ಬೀಳುತ್ತೆ, ನೇರವಾಗಿ ಕಬ್ಬಿಣಕ್ಕೆ ತಾಗೋದಿಲ್ಲ. ಇದರಿಂದಾಗಿ ಬೇಗ ರಸ್ಟ್ ಹಿಡಿಯಲ್ಲ. ಕ್ವೆಶನ್ ನಂಬರ್ ಟೆನ್ ನೋಡಿ. Explain why rusting of iron object is faster in coastal area than in desert. Coastal area, ಕರಾವಳಿ ಪ್ರದೇಶದಲ್ಲಿ ಕಬ್ಬಿಣ ಬೇಗ ತುಕ್ಕು ಹಿಡಿಯುತ್ತದೆ. Because ಅಂದರೆ ಡೆಸರ್ಟ್, ಮರುಭೂಮಿಗೆ ಕಂಪೇರ್ ಮಾಡಿದರೆ ಯಾಕೆ? For rusting, the presence of both oxygen and moisture water vapour is required in coastal areas. The quantity of moisture content in air is high, highly humid as compared to desert regions. Low humid, so the rusting becomes faster in coastal area. ಈ ಕರಾವಳಿ ಪ್ರದೇಶಗಳಲ್ಲಿ ಬೀಚ್ಗಳು, ಅಲ್ಲಿ ನಾವು ಒಂದು ಪಾಠವನ್ನು ಮಾಡಬೇಕಾದ್ರೆ, ಎಕ್ಸ್ಪ್ಲನೇಷನ್ ಕೊಡಬೇಕಾದ್ರೆ ಅಲ್ಲಿ ಡೇ ಮತ್ತು ನೈಟ್ ಅದು ಕೋಸ್ಟಿಂಗ್ ಅದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಹೇಗೆ ಕರಾವಳಿ ಪ್ರದೇಶದಲ್ಲಿ ಹೆಚ್ಚು ನೀರಾವಿಯನ್ನು ಹೊಂದಿರುತ್ತೆ, ಅದು ಗಾಳಿ ಮೂಲಕ ಹೇಗೆ ಹ್ಯುಮಿಡಿಟಿ ಆರ್ದ್ರತೆಯನ್ನು ಹೆಚ್ಚು ಹೊಂದಿರುತ್ತೆ. ಇದರಿಂದಾಗಿ ಕಬ್ಬಿಣದ ಮೇಲೆ ನೇರವಾಗಿ ಆಮ್ಲಜನಕ ಮತ್ತು ನೀರಾವಿ ಬೀಳೋದ್ರಿಂದ ಬೇಗ ತುಕ್ಕು ಹಿಡಿಯುತ್ತೆ. ಅದೇ ಡೆಸರ್ಟ್ ಮರುಭೂಮಿಯಲ್ಲಿ ಆರ್ದ್ರತೆ, ವಾತಾವರಣದಲ್ಲಿ ನೀರಾವಿ ಗಾಳಿಯೊಂದಿಗೆ ನೀರಾವಿ ಆರ್ದ್ರತೆಯ ಪ್ರಮಾಣ ಕಡಿಮೆ ಇರುತ್ತೆ. ಹಾಗಾಗಿ ಮರುಭೂಮಿಯಲ್ಲಿ ಕಬ್ಬಿಣದ ವಸ್ತುಗಳು ಬೇಗ ತುಕ್ಕು ಹಿಡಿಯಲ್ಲ, ಲೋ ಹ್ಯುಮಿಡಿಟಿ ಇರೋದ್ರಿಂದ, ಕಡಿಮೆ ಆರ್ದ್ರತೆ. ಕರಾವಳಿ ಪ್ರದೇಶದಲ್ಲಿ ನೀರಿ ವಾತಾವರಣದ ಗಾಳಿಯೊಂದಿಗೆ ನೀರಾವಿಯೂ ಹೆಚ್ಚು, ಹೈ ಹ್ಯುಮಿಡಿಟಿ ಇರೋದ್ರಿಂದ, ಆರ್ದ್ರತೆ ಇರೋದ್ರಿಂದ ಬೇಗ ತುಕ್ಕು ಹಿಡಿಯುತ್ತದೆ. ಕ್ವೆಶನ್ ನಂಬರ್ ಲೆವೆನ್ ನೋಡಿ. The gas we use in the kitchen is called liquefied petroleum gas. ನಮ್ಮ ಮನೆಗಳಲ್ಲಿ ಬಳಸ್ತಕ್ಕಂತಹ L P G, liquid petroleum gas, in the cylinder it exit as a liquid. When it comes out from the cylinder, it becomes a gas. Change A. Then it burns. Change B. The following statements pertain to these changes. Choose the correct one. Part A ನಲ್ಲಿ ಏನು ಕೊಟ್ಟಿದ್ದಾರೆ? L P G gas cylinder becomes gas, ಅದು ಒಂದು ಅನಿಲ. ಪಾರ್ಟ್ ಬಿ ನಲ್ಲಿ it burns, ಅದ then it burns change B. ಇದನ್ನು ಉರಿಸಿದ್ರೆ process A is chemical change, ಅಂದರೆ gas, L P G gas ಅನ್ನೋದು ಒಂದು chemical change. B is a chemical change. Both process A B are chemical changes. None of these process is chemical change. ಯಾವುದು? ಎರಡು second one, process B is a chemical change. ಆ ಸಿಲಿಂಡರ್ನ ಒಳಗಿರ್ತಕ್ಕಂತಹ ಅನಿಲ ಅನಿಲ ಅಷ್ಟೇ, ಅದು ಅಲ್ಲಿ ಯಾವುದೇ ಬದಲಾವಣೆ ಆಗ್ತಿಲ್ಲ. ಅದೇ ಆ ಅನಿಲವನ್ನು ಉರಿಸಿದ್ರೆ ಏನಾಗುತ್ತೆ? ಬರ್ನ್ ಮಾಡಿದ್ರೆ ಅದು ಬೆಂಕಿ, ಹೀಟು ಮತ್ತು ಲೈಟನ್ನು ಕೊಡುತ್ತೆ. ಅದು ಒಂದು B is a burns, it changes. B is a chemical change. ಇದು ಒಂದು process B is chemical change. B process ಅನ್ನೋದು ಒಂದು ರಾಸಾಯನಿಕ ಬದಲಾವಣೆ. ಅರ್ಥ ಆಯ್ತಾ? Last one, question number twelve ನೋಡಿ. Choose the correct answer. ಇದು eleventh twelfth. Anaerobic bacteria digest animal waste and produce biogas. Anaerobic bacteria animal ವೇಸ್ಟನ್ನು, ಅಂದರೆ ಪ್ರಾಣಿ ತ್ಯಾಜ್ಯವನ್ನು, ಪ್ರಾಣಿಗಳು ಸತ್ತ ನಂತರ ಅವುಗಳನ್ನು ಡೈಜೆಸ್ಟ್ ಅಂದರೆ ಅವುಗಳನ್ನು ಬ್ಯಾಕ್ಟೀರಿಯಾಗಳು ಕೊಳೆಯಿಸಿ ಏನೇನು ಪ್ರೊಡ್ಯೂಸ್ ಮಾಡುತ್ತೆ? ಬಯೋಗ್ಯಾಸ್, ಬಯೋಗ್ಯಾಸ್ ಜೈವಿಕ ಅನಿಲವನ್ನು ಉಂಟು ಮಾಡುತ್ತೆ. ಇದು ಒಂದು ಚೇಂಜ್ ಎ ಇದೆ. The biogas is then burned as fuel, change B. ಅದೇ ಆ ಬಯೋಗ್ಯಾಸನ್ನು, ಆ ಜೈವಿಕ ಅನಿಲವನ್ನು ಸಂಗ್ರಹಿಸಿಕೊಂಡು ನಾವು ಅದನ್ನು ಉರಿಸೋದು B, change B. The following statements pertain to these changes. Choose the correct answer. ಹಾಗಾದರೆ ಎ ಮತ್ತು ಬಿ ಅನ್ನೋದು ಯಾವ ಒಂದು ಚೇಂಜು?
Process A is chemical change, process B is chemical change, both process A B is chemical change, none of these. ಇಲ್ಲೇ ನಮಗೆ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಕೊಳೆಯಿಸುವಂಥದ್ದು ಒಂದು ಹೊಸ ಉತ್ಪನ್ನವನ್ನು ಉಂಟು ಮಾಡ್ತು, ಅದು ಹೇಗಿರುತ್ತೋ ಹಾಗೇ ಇದ್ದರೆ ಅದು ಫಿಸಿಕಲ್ ಚೇಂಜ್. ಯಾವುದೇ ಬದಲಾವಣೆ ಆಗದೆ ಅದರಲ್ಲಿ ಮತ್ತೆ ಅದು ಬದಲಾಯಿಸಿದರೂ ಮತ್ತೆ ಅದು ಪುನಃ ಆ ಸ್ಥಿತಿಗೆ ಬರದಂತಹ ಒಂದು ಸ್ಥಿತಿಯನ್ನು ನಾವು ರಾಸಾಯನಿಕ ಬದಲಾವಣೆ ಅಂತ ಕರಿತೀವಿ, ಹೊಸ ಉತ್ಪನ್ನ ಉಂಟಾಗುವಂಥದ್ದು. ಇಲ್ಲಿ ನೋಡಿ, ಸ ಸತ್ತಂತಹ ಪ್ರಾಣಿ ತ್ಯಾಜ್ಯವನ್ನು ಬ್ಯಾಕ್ಟೀರಿಯಾಗಳು ಕೊಳೆಯಿಸಿ ಬಯೋಗ್ಯಾಸನ್ನ ಉಂಟು ಮಾಡುತ್ತೆ, ಜೈವಿಕ ಅನಿಲವನ್ನಾಗಿ ಪರಿವರ್ತಿಸುತ್ತೆ. ಅಲ್ಲೇ ಏನಾಗೋಯ್ತದು, ರಾಸಾಯನಿಕ ಬದಲಾವಣೆ ಅಂತ ಗೊತ್ತಾಯಿತು. ಇನ್ನು ಬಯೋಗ್ಯಾಸನ್ನ ಮತ್ತೆ ನಾವು ಹಾಗೆ ಇಟ್ಕೊಂಡ್ರೆ ಏನಿಲ್ಲ, ಬಟ್ ಅದನ್ನ ಮತ್ತೆ ಏನು ಮಾಡ್ತಿದ್ವಿ, ಬರ್ನ್ ಆಸ್ ಫ್ಯೂಯಲ್, ಇಂಧನವಾಗಿ ಉರಿಸ್ತಾ ಇದ್ವಿ. ಇದು ಚೇಂಜ್ ಬಿ. ಅಲ್ಲಿಗೆ ಏನಾಯಿತು, ಚೇಂಜ್ ಎ ಮತ್ತು ಚೇಂಜ್ ಬಿ ಎರಡೂ ಸಹ both process is A B are chemical change. Answer third one. A ಮತ್ತು ಬಿ ಎರಡೂ ಸಹ ರಾಸಾಯನಿಕ ಬದಲಾವಣೆಗಳು. ಆಯ್ತಾ? ಓಕೆ my dear student, ಇದಿಷ್ಟು ಈ ಲೆಸನ್ನ complete exercise question and answers. ಆದಷ್ಟು ಎಲ್ಲ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಅವ್ರು ಕನ್ನಡ ಮೀಡಿಯಮ್ ಇರಲಿ ಇಂಗ್ಲೀಷ್ ಮೀಡಿಯಮ್ ಇರಲಿ, ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ, ಹಾಗಾಗಿ ಆ್ಯಂಡ್ ಪ್ಲೇಲಿಸ್ಟ್ ಚೆಕ್ ಮಾಡಿ, ಒಂದು lesson complete explanation with question and answers notes ಸಿಗುತ್ತೆ. ಓಕೆನಾ? ಆ್ಯಂಡ್ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಅಡಿಷನ್ ಕ್ವಶನ್ಸ್ ಅಂತ ಹೋಮ್ವರ್ಕ್ ಕ್ವಶನ್ಸ್ನ ಇದ್ರ ಜೊತೆ ಆ್ಯಡ್ ಮಾಡಿ ನಿಮ್ಮ ನೋಟ್ಸಲ್ಲಿ ಬರೆದಿಟ್ಕೊಳ್ಳಿ. ಓಕೆನಾ? Okay my dear student, thank you.